ಪ್ರಿಯ ವೀಕ್ಷಕರೇ, Chetak TV ವೀಕ್ಷಕರಿಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಮುಂಡಗೋಡ ವಿಶ್ವಕರ್ಮ ಜಯಂತಿ ಆಚರಣೆ. ಮುಂಡಗೋಡ ವಿಶ್ವಕರ್ಮ ಎಂಬ ಹೆಸರಿನಲ್ಲಿ ಸೃಷ್ಟಿಕ್ರಿಯೆಯನ್ನು ನೋಡಿಕೊಳ್ಳುವವನು ಎಂಬ ಅರ್ಥವಿದೆ. ಪುರಾಣಗಳನ್ನು ವಿಶ್ವಕರ್ಮನು ಬ್ರಹ್ಮನ ಮಗ ಎಂದು ಕೆಲವು ಸಾಹಿತ್ಯಗಳು ವರ್ಣನೆ ಮಾಡಿದ್ದಾರೆ ಎಂದು ತಹಶೀಲ್ದಾರ್ ಶಂಕರಗೌಡಿ ಹೇಳಿದರು. ಇಲ್ಲಿನ ತಹಶೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ಬುಧವಾರ ಜರುಗಿದ ವಿಶ್ವಕರ್ಮ ಜಯಂತ್ಯೋತ್ಸವ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಅವರು ರೂಪವನ್ನು ನೋಡಿದಾಗ ಕುಶಲಕರ್ಮಿಗಳ ಸಲಕರಣೆಗಳನ್ನು ಕೈಯಲ್ಲಿ ಹಿಡಿದುಕೊಂಡಿರುವುದು ಕಂಡುಬರುತ್ತದೆ. ದೇವಶಿಲ್ಪಿ ಎಂದು ಅವರನ್ನು ಕರೆಯಲಾಗುತ್ತದೆ. ನಗರಗಳ ನಿರ್ಮಾಣಕ್ಕೆ ದೇವತೆಗಳಿಗೆ ಸಹಕಾರ ನೀಡಿ ನಿರ್ಮಿಸಿಕೊಟ್ಟು ಯಾವುದೂ ಅಸಾಧ್ಯವಿಲ್ಲ ಎಂಬುದನ್ನು ತೋರಿಸಿಕೊಟ್ರು. ಎಲ್ಲ ಕುಶಲಕರ್ಮಿಗಳ, ವಾಸ್ತುಶಿಲ್ಪಿಗಳ ಹಾಗೂ ಇಂಜಿನಿಯರ್ಗಳ ದೇವರು ವಿಶ್ವಕರ್ಮ. ಕುಶಲಕರ್ಮಿಗಳ ಕ್ರಿಯಾ ಪ್ರತೀಕವನ್ನೇ ವಿಶ್ವಕರ್ಮ ಎಂದು ಕರೆಯುತ್ತೇವೆ. ಬ್ರಹ್ಮನ ಸ್ವರೂಪವನ್ನು ನಮ್ಮ ಸಮಾಜದವರಿಗೆ ನೀಡಿದೆ. ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ಕುಶಲಕರ್ಮಿಗಳ, ವಾಸ್ತುಶಿಲ್ಪಿಗಳ ಮತ್ತು ಇಂಜಿನಿಯರ್ಗಳ ಪ್ರಮುಖ ಪಾತ್ರ ವಹಿಸಿದ್ದಾರೆ. ತಮ್ಮ ಉದ್ಯೋಗದಲ್ಲಿ ಹೊಸ ಹೊಸ ಪದ್ಧತಿಗಳನ್ನು ಅಳವಡಿಸಿಕೊಂಡಿದ್ದಾರೆ. ನಿಮ್ಮ ವೃತ್ತಿಗೆ ಸಂಬಂಧಪಟ್ಟಂತೆ ಇರುವ ಸರಕಾರದ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಿರಿ ಎಂದು ಅವರು ಕರೆ ನೀಡಿದರು. ಉಪನ್ಯಾಸ ನೀಡಿ ಜಗತ್ತಿನ ಸೃಷ್ಟಿಗಿಂತ ಪೂರ್ವದಲ್ಲಿ ಅನಂತ ಶಕ್ತಿಯುಳ್ಳ ವಿಶ್ವಕರ್ಮ ಜನಿಸಿದರು. ಪಂಚಮ ಮುಖಗಳ ಅವರ ವಿರಾಟಪುರವನ್ನು ಹೊಂದಿದ್ದರು. ಈ ಐದು ಮುಖಗಳಿಂದ ಐದು ಋಷಿ ಮುನಿಗಳು ಜನಿಸುತ್ತಾರೆ. ಇವರು ಐದು ಗೋತ್ರಗಳನ್ನು ಪ್ರತಿನಿಧಿಸುತ್ತಾರೆ. ಐದು ಗೋತ್ರಗಳು ಕಮ್ಮಾರ, ಬಡಿಗೆತನ ಕೆಲಸ, ಶಿಲ್ಪಿ, ಅಕ್ಕಸಾಲಿಗ ಪಂಚವೃತ್ತಿಗಳು ಮಹಾನ್ ಪುರುಷರಿಂದ ಉದ್ಭವ ಆದವು. ಇವುಗಳನ್ನು ಆಧರಿಸಿ ವಿಶ್ವಕರ್ಮ ಜನಾಂಗದ ತತ್ವಗಳ ಅಡಿಯಲ್ಲಿ ಜಗತ್ತಿನಾದ್ಯಂತ ಪಸರಿಸಿತು. ಜಗತ್ತಿನ ಎಲ್ಲ ಕಡೆ ವಿಶ್ವಕರ್ಮ ಸಮುದಾಯದವರು ಇದ್ದಾರೆ. ಜಾತಿ ಭೇದವಿಲ್ಲದ ಜನರು ಜೀವನ ನಡೆಸುತ್ತಾ ಇದ್ದಾರೆ. ಸಮಾಜದ ಹುಟ್ಟಿನಿಂದ ಸಾವಿನವರೆಗೂ ಪ್ರಮುಖ ಪಾತ್ರ ವಹಿಸುತ್ತಾರೆ. ಅನೇಕ ಸ್ಮಾರಕಗಳ, ದೇವಾಲಯಗಳು ಹಾಗೂ ಪಟ್ಟಣಗಳ ಸಂ ಸಮಾಜದಲ್ಲಿ ವಿಶ್ವಕರ್ಮ ಸಮಾಜದವರು ಹೆಸರುವಾಸಿಯಾಗಿ ಇರುತ್ತಾರೆ ಎಂದರು. ಗೌರವ ಅಧ್ಯಕ್ಷರು ಆರ್ ಬಿ ಬಡಿಗೇರ್ ಮಾತನಾಡಿ, ವಿಶ್ವಕರ್ಮ ಸಮಾಜದವರು ಆಕಾಶದ ನಕ್ಷತ್ರಗಳಂತೆ ಕೆಲಸ ಮಾಡುವವರು. ವೃತ್ತಿಯಲ್ಲಿ ಸಂಶೋಧನೆ ಮಾಡುವ ಮೂಲಕ ಜ್ಞಾನ ಬೆಳೆಸಿಕೊಳ್ಳಬೇಕು.
ಸಮಾಜದ ಮಕ್ಕಳು ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ನೀಡಬೇಕು ಎಂದರು. ಅಧ್ಯಕ್ಷರು ಬಸವರಾಜ್ ಅರಕ್ಸಾಲಿ, ಶ್ರೀ ಚಿದಾನಂದ ಹರಿಜನ್, ಆರ್ ಜಿ ಬೆಳ್ಳಣ್ಣವರ್, ವೈದ್ಯ ನವೀನ್ ಬಡಿಗೇರ್ ಮಾತನಾಡಿದರು. ಈ ವೇಳೆ ಜಿ ಬಿ ಭಟ್, ರಾಘವೇಂದ್ರ, ರಾಘವೇಂದ್ರ ಕೆರೂರ್, ಅಶೋಕ್ ಸಂಕ್ಲಿಕೊಪ್ಪ, ಬಸವರಾಜ್ ಪಾಟೀಲ್, ಸಮಾಜದ ಮುಖಂಡರಾದ ಉಪಾಧ್ಯಕ್ಷರಾದ ಗಂಗಾಧರ್ ಬಡಿಗೇರ್, ಎಸ್ ಕೆ ಬೋರ್ಕರ್, ಹನುಮಂತ ಭಜಂತ್ರಿ, ಹನುಮಂತಪ್ಪ ಅರೆಕೊಪ್ಪ, ಕಾಳಪ್ಪ ಬಡಿಗೇರ್, ಮನೋಜ್, ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿ ಹಾಗೂ ವಿಶ್ವಕರ್ಮ ಸಮಾಜದ ಬಾಂಧವರು ಉಪಸ್ಥಿತರು ಇದ್ದರು. ವರದಿ ಬಿ ಎಸ್ ತೋಟಯ್ಯನವರ.
ಕ್ಷೇತ್ರವನ್ನ ಹೊರಗಿನ ಕರ್ಮಕ್ಷೇತ್ರವನ್ನು ಮಾಡ್ತಕ್ಕಂತಹ ಮೌನೇಶ್ವರರು, ಆಮೇಲೆ ನವಲಗುಂದದ ಆಜಾತ ನಾಗಲಿಂಗ ಮಹಾಸ್ವಾಮಿಗಳವರು, ಆಮೇಲೆ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು, ಹೀಗೆ ಹತ್ತು ಹಲವು ಪುರುಷರು, ಅದರಲ್ಲಿ ವಿಶೇಷವಾಗಿ ಆ ಕೆತ್ತನೆಗೆ ಹೆಸರಾಗಿರ್ತಕ್ಕಂತಹ ಜಗಣಾಚಾರ್ಯವರು, ಇವರೆಲ್ಲ ಕೂಡ ನಮ್ಮ ವಿಶ್ವಕರ್ಮದ ಹಿರಿಯರು ಅಂತ ಹೇಳ್ಕೊಳ್ಳಿಕ್ಕೆ ಬಹಳ ಹೆಮ್ಮೆ ಅನ್ಸುತ್ತೆ ಬಂಧುಗಳೇ. ಅಂತಹ ಮೌನೇಶ್ವರರು, ಹಾಗೆಯೇ ನಮ್ಮ ಕುಲದೇವತೆ ಆಗಿರ್ತಕ್ಕಂತಹ ಕಾಳಿಕಾ ಮಾತೆಯನ್ನ ನನ್ನ ಮನಮಂದಿರದಲ್ಲಿ ಸ್ಮರಿಸ್ತಾ ಇಂದಿನ ದಿನ ಈ ವಿಶ್ವಕರ್ಮ ಜಯಂತಿಯನ್ನ ಆಚರಿಸ್ತಾ ಇದ್ದಾರೆ. ಶಿಲ್ಪಿ ಅಂತಂದ್ರೆ ತಮಗೆಲ್ಲ ಗೊತ್ತು, ಅದು ಕಲ್ಲಿನ ಕೆತ್ತನೆಯ ಕೆಲಸಗಳು, ಹಾಗೆಯೇ ಅದು ಕಟ್ಟಿಗೆದು ಆಗಿರ್ಬೋದು. ಜೊತೆಗೆ ಅಂತಿಮವಾಗಿ ವಿಶ್ವಜ್ಞ ಅಂತ ಬರುತ್ತೆ, ಅದು ಅಕ್ಕಸಾಲಿಕೆ ಕೆಲಸ. ಹೀಗೆ ಈ ಪಂಚವೃತ್ತಿಗಳು ಈ ಒಂದು ಮಹಾನ್ ಆ, ಪುರುಷರಿಂದ ಉದ್ಭವವಾದವು. ಆ ಐದು ವೃತ್ತಿಗಳನ್ನ ಆಕರ್ಮನ ಮೂಲದ ಈ ಜನಾಂಗ ಈ ಪಂಚ ತತ್ವಗಳ ಅಡಿಯಲ್ಲಿ ಜಗತ್ತಿನ ಆದ್ಯಂತ ಪಸರಿಸಿತು. ಅಲ್ಲಿಗೆ ಕಲೆಯ ಪ್ರಸಾರ ಆಯಿತು. ಆ ಕಲೆಯನ್ನೇ ನಂಬಿ ಈ ವೃತ್ತಿಗಳನ್ನೇ ಆಧರಿಸಿ ಆ ಸ್ವಾಭಿಮಾನದ ಬದುಕು ನಡೆಸ್ತಿರ್ತಕ್ಕಂತಹ ವಿಶ್ವಕರ್ಮರು ಇವತ್ತು ಜಗತ್ತಿನ ಎಲ್ಲೆಡೆ ಇದ್ದಾರೆ. ಆದರೆ ಎಲ್ಲೂ ಕೂಡ ಅವರು ಆ ಬಹಿರಂಗವಾಗಿ ತಮ್ಮನ್ನ ತಾವು ಸಾಧಿಸಿಕೊಳ್ಳುವ ಒಂದು ಆ ಯತ್ನ ಎಂದಿಗೂ ಮಾಡಿಲ್ಲ. ಅಂತಹ ಒಂದು ವಿಶ್ವಕರ್ಮ ಸಮುದಾಯದ ಆ ಜನ, ಅಲ್ಲಿ ಜಾತಿ ಭೇದ ಇಲ್ಲ ವಿಶೇಷವಾಗಿ, ಆದ್ರೆ ಆ ಗುರುತಿಗಾಗಿ ಧರ್ಮ ಇದೆ. ಹೀಗಾಗಿ ಇಂತಹ ವಿಶ್ವಕರ್ಮ ಸಮುದಾಯ ಸ್ಮರಿಸಿಕೊಳ್ಳೋದಾದ್ರೆ ನಾವು.
ಈಗ ಏನೊಂದು ವ್ಯವಸ್ಥೆ ನಡೀತದೆ ಅಂತಂದ್ರೆ, ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಅಂತೇಳಿ ಒಂದು ಯೋಜನೆಯನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂದರು. ಇದರಲ್ಲಿ ಏನದ ಅಂತಂದ್ರೆ, ಇದನ್ನೆಲ್ಲ ಯಾಕೆ ಜಾರಿಗೆ ತಂದರು ಅಂತಂದ್ರೆ, ವಿಶ್ವಕರ್ಮರಲ್ಲಿ ಒಂದು ನೈಪುಣ್ಯತೆ ಜ್ಞಾನದ ಇದೆ. ಅವರಿಂದ ಏನಾದರೂ ಮುಂದೆ ಜಗತ್ತನ್ನು ಒಂದು ಆಕಾಶದ ಒಂದು ನಕ್ಷತ್ರದ ಗತಿ ಕೆಲಸ ಮಾಡಿದಂಥ ವಿಶ್ವಕರ್ಮರು ಅವರು ಒಂದು ದೇಶಕ್ಕೆ ಒಂದು ಕೊಡುಗೆಯನ್ನು ಕೊಡಲಿ ಅನ್ನುವಂಥ ಒಂದು ಅನ್ನುವ ಇದರಲ್ಲಿ ಇದೊಂದು ವಿಶ್ವಕರ್ಮ ಪ್ರಧಾನಮಂತ್ರಿ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಅದರಲ್ಲಿ ಒಂದು ಏನಂತಂದ್ರೆ, ಅವರೊಂದು ಇದರಲ್ಲಿ ಹೇಳ್ತಾರೆ, ವಿಶ್ವಕರ್ಮರು ಯಾರು ಅಂತ ಹೇಳಿ ವಿಶ್ವಕರ್ಮಿಗಳು.
ಧರ್ಮದ ಧರ್ಮದ ತಳಹದಿಯಲ್ಲಿ ಪ್ರಾಮಾಣಿಕವಾಗಿ ದೇಶಕ್ಕೆ ಗಂಡಾಂತರ ಆಗದ ರೀತಿಯಲ್ಲಿ ತನ್ನ ವೃತ್ತಿಯನ್ನು ಸಮಾಜಕ್ಕೆ ವಹಿಸಿಕೊಡುವನೇ ಅವನು ವಿಶ್ವಕರ್ಮಿ. ಇದರಲ್ಲಿ ಏನದ ಅಂತಂದ್ರೆ, ಇದರಲ್ಲಿ ಈ ಶಬ್ದದಲ್ಲಿ ಬಹಳಷ್ಟು ಅರ್ಥ ಬಂದಿದೆ. ದೇಶಕ್ಕೆ ಏನು, ದೇಶದಲ್ಲಿ ಏನು ನಡೆದು ಅಂತಂದ್ರೆ, ಬಹಳಷ್ಟು ನಮ್ಮ ನಮ್ಮಲ್ಲಿಯೇ ಒಂದು ಆಂತರಿಕ ಒಂದು ಭಿನ್ನಾಭಿಪ್ರಾಯ ಬೆಳೆದು ದೇಶದ ವಿಜ ವಿಭಜನೆ ಆಗುವಂಥ ಸ್ಟೇಜಲ್ಲಿ ಹೋಗ್ತಾ ಇದೆ. ಅದಕ್ಕೆ ಕಾರಣ ವೆಪನ್ಸ್ಗಳು ತಯಾರು ಮಾಡೋನು ವಿಶ್ವಕರ್ಮ. ವೆಪನ್ಸ್ ತಯಾರು ಮಾಡ್ತಿದ್ದಾರೆ, ಅವರೇ ಕೆಲವೊಂದು ಟೆನ್ನಿಸ್ ಕೊಡ್ತಾ ಇದ್ದಾರೆ. ಅದಕ್ಕೆ ಆ ಕಾರಣವಾಗಿ ಈ ಒಂದು ಡೆಫಿನಿಷನ್ನನ್ನು ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಪ್ರಾಮಾಣಿಕವಾಗಿ ಧರ್ಮದ ತಳಹದಿಯಲ್ಲಿ ದೇಶಕ್ಕೆ ಗಂಡಾಂತರ ಆಗದ ರೀತಿಯಲ್ಲಿ ತನ್ನ ವೃತ್ತಿಯನ್ನು ದಾ ಸಮಾಜಕ್ಕೆ ವಹಿಸಿಕೊಡುವವನೇ ವಿಶ್ವಕರ್ಮ ಅಂತೇಳಿ. ಇದ್ರ ಜೊತೆಗೆ ಇವರು ವಿಶ್ವಕರ್ಮದಲ್ಲಿ ಒಂದು ಸರ್ಕಾರ ಯಾವ ರೀತಿ ಸವಲತ್ತು ಕೊಡ್ತಾ ಇತ್ತು ಅಂತಂದ್ರೆ, ಯಾವನು ವಿಶ್ವಕರ್ಮ ಇದ್ದಾನೆ, ವಿಶ್ವಕರ್ಮ ಅಂತಂದ್ರೆ ವೃತ್ತಿಯಿಂದ ವಿಶ್ವಕರ್ಮ, ಅವ ಟೇಲರ್ ಇರ್ಬೋದು, ಶಿಲ್ಪಿಗ ಇರ್ಬೋದು, ಯಾರೇ ಇರ್ಬೋದು, ಅವರೆಲ್ಲರೂ ವಿಶ್ವಕರ್ಮಗಳೇ. ಅವರಿಗೆ ಸರ್ಕಾರ ಈ ಪೋಸ್ಟ್ ಆಫೀಸ್ನಲ್ಲಿ ಐದುನೂರು ರೂಪಾಯಿ ಚಿಲ್ಲರೆ ತುಂಬಿದ್ರೆ ಹತ್ತು ಲಕ್ಷ ರೂಪಾಯಿ ಇನ್ಶೂರೆನ್ಸು ವ್ಯವಸ್ಥೆ ಇದೆ. ಅದರ ಜೊತೆಗೆ ವಿಶ್ವಕರ್ಮ ಯೋಜನೆಯಲ್ಲಿ ನೀವೇನಾದರೂ ಕಾರ್ಯಕ್ರಮ ಮಾಡ್ಕೊತೀವಿ ಅಂತಂದ್ರೆ ಲಕ್ಷಾಂತರ ರೂಪಾಯಿ ಸಾಲ ಕೊಡುವಂಥ ಯೋಜನೆ ಇದೆ. ಈಗೆಲ್ಲ ಎಲ್ಲರೂ ಸ್ಯಾಂಡಲ್ ಹಾಕ್ಲಿಕ್ಕೆ ಅನುಕೂಲತೆ ಇದೆ. ಈಗ ಭಾಳಷ್ಟು ಪ್ರಾಮಾಣಿಕತನ ಸರ್ಕಾರ ಭಾಳಷ್ಟು ಪ್ರಾಮಾಣಿಕತನದಲ್ಲಿ ಒಂದು ಯೋಜನೆಗಳನ್ನು ಜಾರಿ ತಂದಾರೆ. ಗುಂಪು ಮಾಡಿಕೊಂಡ್ರೆ ಭಾಳಷ್ಟು ಲಾಭ. ಗುಂಪಿನಲ್ಲಿ ಮಾಡ್ಕೊಂಡು ನೀವೇನು ವೃತ್ತಿಯನ್ನು ತಯಾರು ಮಾಡಿಕೊಂಡ್ರಿ ನಂತರ ಸ ಸಾಕಷ್ಟು ಸಹಾಯಧನ, ಸಾಕಷ್ಟು ಸಾಲ ಸವಲತ್ತು ಸಿಗುವಂಥ ವ್ಯವಸ್ಥೆ ಇದೆ. ಇದಕ್ಕಾಗಿ ನೀವು ನಿಮ್ಮಲ್ಲಿ ಒಗ್ಗಟ್ಟು ಒಂದು ಹಳ್ಳಿಯಲ್ಲಿ ಒಂದು ಗುಂಪು ಮಾಡಿಕೊಂಡು ಅದು ವೃತ್ತಿಯಲ್ಲಿ ಯಾವ್ದಾದ್ರು ಒಂದು ವೃತ್ತಿ, ಇವತ್ತು ಸಾಕಷ್ಟು ಬಡಿಗೆತನ ಇರಲಿ, ಕಂಬಾರಿಕೆ ಇರಲಿ, ವೆಲ್ಡಿಂಗ್ ಮಿಷನ್ನು, ಪ್ರತಿಯೊಂದು ಭಾಳಷ್ಟು ನಾಜೂಕು ಕೆಲಸಗಳು ನಡೀತಾ ಇದ್ದಾವೆ. ಅವನನ್ನು ನಮ್ಮ ವೃತ್ತಿಯಲ್ಲಿ ಅಳವಡಿಸಿಕೊಂಡು ಸಂಶೋಧನೆ ಮಾಡಬೇಕು. ಉದಾಹರಣೆ ಅಂತಂದ್ರೆ, ಈಗ ಮೋಟ್ರ್ ಸೈಕಲ್ಗೆ ಒಂದು ಸ್ಕೂ ಒಂದು ಟೇಲರ್ ಜೋಡಿಸಿ ಮಾಡ್ತಾ ಇದ್ದಾರೆ, ಅದು ಒಂದು ವೃತ್ತಿ, ಒಂದು ತನ್ನ ಜಾಣತನ. ಈಗ ಒಬ್ಬ ಮನುಷ್ಯ ನೀರಿನಿಂದ ಗಾಡಿ ತಯಾರು ಮಾಡುವಂಥ ಒಬ್ಬ ತಯಾರು ಮಾಡ್ತಾ ಇದ್ದಾರೆ, ನೀರಿನಿಂದ ಗಾಡಿ ಹೊಸದು. ಅಂದ್ರೆ ನಮ್ಮ ಜ್ಞಾನವನ್ನು ಬೆಳೆಸ್ಬೇಕು ನಾವು. ಅಂದ್ರೆ ಒಂದು ಹಿರಿಯರು ಒಂದು ಮಾತು ಹೇಳ್ತಾರೆ, nothing is impossible in this world, nothing is impossible in world. ಮನುಷ್ಯನಿಗೆ ಆಗ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ಆದರೆ ನಮ್ಮಲ್ಲಿ ಆ ಸಂಕಲ್ಪ ಇರಬೇಕು, ನಮ್ಮಲ್ಲಿ ಧರ್ಮ ಇರಬೇಕು, ನಿಷ್ಠತೆ ಇರಬೇಕು, ದೇಶ ಪ್ರೇಮ ಇರಬೇಕು ಅಂದಾಗ ಮಾತ್ರ ಸಾಧ್ಯ ಐತೆ.
ಅದಕ್ಕಾಗಿ ನಾನು ಎಲ್ಲ ವಿಶ್ವಕರ್ಮರಲ್ಲಿ ನಾನು ವಿನಂತಿ ಮಾಡ್ತೇನೆ, ನಿಮ್ಮ ಒಂದು ಚೈತನ್ಯ, ನಿಮ್ಮಲ್ಲಿರುವಂಥ ಕಲೆಯನ್ನು ಅದನ್ನು ದಾರಿಗೆ ಎಳೀರಿ, ಅದಕ್ಕೆ ಅದಕ್ಕೆ ಹೆದರಬೇಡ್ರಿ. ಅದ್ರ ಜೊತೆಗೆ ನೀವು ಶಿಕ್ಷಣಕ್ಕೆ ಮಹತ್ವ ಕೊಡ್ರಿ. ನಮ್ಮ ಮಕ್ಕಳನ್ನು ನಾವು ಶಿಕ್ಷಣ ಕಡೆಗೆ ಹೆಚ್ಚಿನ ಒತ್ತು ಕೊಡಬೇಕು, ಅವರು ಬೆಳೆಸ್ಬೇಕು. ನಾವು ಸಾಲ ಮಾಡಿಯಾದರೂ, ನಾವು ತ್ರಾಸು ಮಾಡಿಕೊಂಡಾದರೂ ಮಕ್ಕಳನ್ನ ಶಾಲೆ ಕಲಿಸುವಂಥ ಒಂದು ವ್ಯವಸ್ಥೆ ಮಾಡಿದರೆ ಮುಂದೆ ಅವರು ದೇಶದ ಒಂದು ಒಂದು ಭದ್ರ ಬುನಾದಿಯನ್ನು ಮಾಡಿಕೊಡುವಂಥ ಒಂದು ಶಕ್ತಿಯುತ ಪ್ರಜೆಗಳಾಗಿ ಬೆಳೀತಾರೆ. ನಾವು ಅಂಕಿ ಮಾಡಲಿಕ್ಕಾಗಲಿಲ್ಲ, ನಮ್ಮ ಮಕ್ಕಳ ಬೆಳೀಲಿ ಅನ್ನುವಂಥ ಭಾವನೆ ನಾವು ನಮ್ಮ ಮಕ್ಕಳ ಸಲುವಾಗಿ ದಾರಿ ಎಳೆಯುವಂಥ ಕಾರ್ಯಕ್ರಮ ಮಾಡ್ಕೋಬೇಕು.